Kanthara chapter 1 ಸಿನಿಮಾದ ಪ್ರೀಮಿಯರ್ ಶೋ ನೋಡ್ದೆ. ನೋಡಿದ್ಮೇಲೆ ಒಂಚೂರು ಆಕ್ಚುಲಿ ಸಮಯ ಬೇಕಾಯ್ತು. ಓಕೆ, ಹೇಗನ್ನಿಸ್ತು ಅಂತ ಸಮರೈಸ್ ಮಾಡ್ಕೊಳ್ಳೋದಕ್ಕೆ. ಸೊ ಮಾಡಿದ್ದಾಯ್ತು, ಬನ್ನಿ ಹೇಗಿತ್ತು ಸಿನಿಮಾ ಅಂತ ಮಾತಾಡ್ಕೊಂಡ್ ಬರೋಣ. ಈ ಸಿನಿಮಾದ ಟೀಮ್ ಆಗ್ಲಿ ಅಥವಾ ಡೈರೆಕ್ಟರ್ ಆಗ್ಲಿ ಈ ಸಿನಿಮಾದ ಕಥೆಯ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ಟ್ರೈಲರ್ ನ ಕೂಡ ಬಿಡೋದಕ್ಕೆ ಇಷ್ಟ ಇರ್ಲಿಲ್ಲ, ಹಾಡುಗಳನ್ನ ಕೂಡ ಪ್ಲಾನ್ ಮಾಡಿರ್ಲಿಲ್ಲ, ಎಲ್ಲ ಕೊನೆ ಕ್ಷಣದಲ್ಲಿ ಮಾಡಿದ್ದು ಅನ್ನೋ ಸುದ್ದಿ ಕೂಡ ಇತ್ತು. ಸೊ ಹಾಗಾಗಿ ನಾನು ಕೂಡ ಅದರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಕ್ಕೆ ಹೋಗುದಿಲ್ಲ. ಬಟ್ ಟ್ರೈಲರ್ ನಲ್ಲಿ ಸ್ವಲ್ಪ ಸಣ್ಣದಾಗಿ ತಿಳಿಸಿರೋ ಹಾಗೆ ಈ ಸಿನಿಮಾ ಈ ದೈವದ ಒರಿಜಿನ್ ಬಗ್ಗೆ ಕವರ್ ಮಾಡುತ್ತೆ. ಕಾಂತಾರದಲ್ಲಿ ಕೇಳೋ ಪ್ರಶ್ನೆಗೆ, ಈ ಜಾಗದಲ್ಲೇ ಯಾಕೆ ಮಾಯ ಆದದ್ದು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡುವಂತ ದಾರಿಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅಂತ ಹೇಳ್ತೀನಿ. ಅಂಡ್ ಆ ದಾರಿಯಲ್ಲಿ ಏನೇನಿತ್ತು, ಹೇಗಿತ್ತು, ಅಂಡ್ ಇಲ್ಲಿ ಏನೇನಕ್ಕೆಲ್ಲ ಉತ್ತರಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಬೇಕು. ಮೊದಲನೇದಾಗಿ ಇದರ ಪಾಸಿಟಿವ್ಸ್ ಕಡೆಗೆ ಬರೋದಾದ್ರೆ ಅದು ಸಿನಿಮಾದ ಎಕ್ಸಿಕ್ಯೂಷನ್ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇಲ್ಲಿ ಹೇಳಬೇಕಾಗಿರೋದೇನು ಅಂದ್ರೆ, ಟ್ರೈಲರ್ ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದ್ದೆ, ತುಂಬಾ ಅಂಡರ್ ಪ್ಲೇ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಬರೀ ಆ ಟ್ರೈಲರ್ ಅಲ್ಲಿರೋ ಯೂಸ್ ಮಾಡಿರುವಂತ ಫ್ರೇಮ್ ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಆ ಎಡಿಟ್ ಪ್ಯಾಟರ್ನ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ. ಅಂಡ್ ಇನ್ನ ಸಾಕಷ್ಟು ಇದೆ ಸಿನಿಮಾದಲ್ಲಿ ಅನ್ನೋದನ್ನ ನಾನು ನಂಬ್ತಾ ಇದ್ದೀನಿ ಅಂತಾನು ಹೇಳಿದ್ದೆ. ಅಂಡ್ ಫಾರ್ಚುನೇಟ್ಲಿ ಅದು ನಿಜ ಆಗಿದೆ. ಸಿನಿಮಾದಲ್ಲಿ ಆಕ್ಚುಲಿ ತುಂಬಾನೇ ಸ್ಟಫ್ ಇದೆ, ಎಲಿಮೆಂಟ್ಸ್ ಇದಾವೆ, ಅವುಗಳ ಬಗ್ಗೆ ಮಾತಾಡೋಣ. ಬಟ್ ಮೊದಲನೇದಾಗಿ ಅಪ್ರಿಶಿಯೇಟ್ ಮಾಡಬೇಕಾಗಿರೋದು ಆ ಎಲ್ಲ ಎಲಿಮೆಂಟ್ ಗಳನ್ನ ಸೂಪರ್ ಆಗಿ ಎಕ್ಸಿಕ್ಯೂಟ್ ಮಾಡಿರೋದನ್ನ. ಹುಲಿಯ ಸಿಜಿ ವರ್ಕ್ ಆಗ್ಲಿ, ಇನ್ನ ಹಲವು ಪ್ರಾಣಿಗಳದ್ದಾಗ್ಲಿ, ಈ ಕಡೆ ಆಕ್ಷನ್ ಸೀಕ್ವೆನ್ಸಸ್ ಗಳಲ್ಲಾಗ್ಲಿ, ಸ್ಪೆಷಲಿ ರಥದ ಎಪಿಸೋಡ್ ಒಂದಿದೆ. ಸಿನಿಮಾದ ಫೇವರೇಟ್ ಪಾರ್ಟ್ ಯಾವ್ದು ಅಂದ್ರೆ ಅದು ಇದೆ ಅಂತ ಹೇಳ್ಬೋದೇನೋ. ಯಾಕಂದ್ರೆ ಅದನ್ನ ಒಂದು ಅಡ್ವೆಂಚರ್ ಸೀಕ್ವೆನ್ಸ್ ರೀತಿ ಟ್ರೀಟ್ ಮಾಡಿದ್ದಾರೆ. It feels like a Pirates of Caribbean sequence. Actually music ಕೂಡ ಅದೇ ಫೀಲ್ ನ ಕೊಡುತ್ತೆ. ನನಗೆ ಆ ರೀತಿಯ ಟ್ರೀಟ್ಮೆಂಟ್ ಇಷ್ಟ. ಸೊ ಅದನ್ನ ತುಂಬಾ ಚೆನ್ನಾಗಿ ಇಲ್ಲಿ ತಂದಿದ್ದಾರೆ. ನಂತರ ಇಂಟರ್ವಲ್ ಹತ್ರ ಒಂದು ಆಕ್ಷನ್ ಎಪಿಸೋಡ್, ಅದು ಕೂಡ ಕಷ್ಟದ ಸೀಕ್ವೆನ್ಸ್ ಏನೆ. I feel ಅದೇ ಕಷ್ಟದ್ದು ಅಂತ ಅನ್ಕೊಳ್ತೀನಿ, because it has lot of good elements in it. And ನಂತರ ಟೈಗರ್ ಸೀಕ್ವೆನ್ಸಸ್ ಪ್ರತಿ ಕಡೆನೂ ಎಲ್ಲೂ ಕೂಡ ಹಾಫ್ ಬೇಕ್ಡ್ ಅಂತ ಅನ್ಸಲ್ಲ. ಅದ್ರ ಜೊತೆಗಿನ ಪ್ರಾಣಿಗಳದ್ದು ಅಷ್ಟೇನೆ. ಅಂಡ್ ನಂತರ ಸೆಕೆಂಡ್ ಹಾಫ್ ಅಲ್ಲಿ ರಿಷಬ್ ಶೆಟ್ಟಿ ಅವರ ಒಂದು ಸೀಕ್ವೆನ್ಸ್ ಇದೆ ಗುಳಿಗ ದೇವರ ಬಗ್ಗೆ. ಅಲ್ಲೂ ಕೂಡ VFX ಅಲ್ಲಿ ವರ್ಕ್ ನಡೆಯೋದಿತ್ತು, ಅದು ಕೂಡ ಸೂಪರ್ ಆಗಿ ಎಕ್ಸಿಕ್ಯೂಟ್ ಆಗಿದೆ. ಈವನ್ ವೈಡ್ ಆಂಗಲ್ ಶಾಟ್ಸ್ ಅಲ್ಲಿ ತೋರ್ಸೋಕೆ ಪ್ರಯತ್ನ ಪಟ್ಟಿರುವಂತ ಆ ಸ್ಕೇಲ್ ಆಗ್ಲಿ, ಸೀಕ್ವೆನ್ಸಸ್ ಆಗ್ಲಿ, ಆ ಪೋರ್ಟ್ ಆಗ್ಲಿ, ಎಲ್ಲಾನು A to Z ಇಲ್ಲಿರೋ ಎಕ್ಸಿಕ್ಯೂಷನ್ ಸೂಪರ್ ಅಂತ ಹೇಳ್ಬೋದು. ಅದರಲ್ಲಿ ಬಜೆಟ್ ಕಾಣುತ್ತೆ, ಅದನ್ನ ನೀಟಾಗಿ ಯೂಸ್ ಮಾಡ್ಕೊಂಡಿರುವಂತ ಟೀಮ್ ಕಾಣುತ್ತೆ, ಅಂಡ್ ಹೀಗೆ ಬೇಕು ಅನ್ನೋ ಕನ್ವಿಕ್ಷನ್ ಕಾಣುತ್ತೆ. ಇದೇ ಅಲ್ವಾ ಎಲ್ಲ ಆಡಿಯನ್ಸ್ ಡಿಸರ್ವ್ ಮಾಡೋದು. ಈ ತರದ ಸೀಕ್ವೆನ್ಸ್ ಬೇಕು ಅಂತ ಇಡೀ ಸ್ಕೇಲ್ ನ ದೊಡ್ಡ ಮಾಡ್ಕೊಳ್ಳೋದು ಈಸಿ, ಅದನ್ನ ಬರೆಯೋದು ಪ್ಲಾನ್ ಮಾಡೋದು ಕೂಡ ಈಸಿ, ಬಟ್ ಅದನ್ನ ಅಷ್ಟೇ ಕನ್ವಿಕ್ಷನ್ ಇಂದ ಸ್ಕ್ರೀನ್ ಮೇಲೆ ತರೋದು ಕಷ್ಟ. ಇವನ್ ಕ್ಲೈಮ್ಯಾಕ್ಸ್ ಆಕ್ಷನ್ ಸೀಕ್ವೆನ್ಸ್ ಕೂಡ ಅದರಲ್ಲಿ ತುಂಬಾ ಅಂಶಗಳಿದಾವೆ. ಹಳೆಯ ಕಾಂತಾರದ ರಿವ್ಯೂ ನಲ್ಲಿ ಹೇಳಿದ ಹಾಗೆ ಇಲ್ಲೂ ಕೂಡ ಅದನ್ನ ಹೇಳೋದಕ್ಕೆ ಆಗಲ್ಲ ಸದ್ಯಕ್ಕೆ. ಬಟ್ ಅಲ್ಲಿ ಅಂದ್ಕೊಂಡಿರುವಂತ ಎಲಿಮೆಂಟ್ಸ್ ನೆಲ್ಲ ತಮ್ಮದೇ ರೀತಿಯಲ್ಲಿ ತಂದು ತುಂಬಾ ಕ್ವಾಲಿಟಿಯಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದೇ ಇದರ ಸ್ಟ್ರಾಂಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ತೀನಿ. ಇನ್ನು ಕಾಂತಾರದಲ್ಲಿದ್ದ ಅವೇ ಮುಖಗಳನ್ನ ಮತ್ತೆ ತಂದಿರೋದು, ಅವರಿಗೆ ಬರವಣಿಗೆಯಲ್ಲಿ ಒಂದಷ್ಟು ಕಾಲ್ ಬ್ಯಾಕ್ಸ್ ನ ಇಟ್ಟಿರೋದು ಅಂದ್ರೆ ಈ ಥಾಟ್ ನನಗೆ ತುಂಬಾ ಇಷ್ಟ ಆಯ್ತು. ಇದೊಂಥರ ಹೇಗಿತ್ತು ಅಂದ್ರೆ, ಈ ಪಾತ್ರಗಳು ನಮ್ಗೆ ಆಲ್ರೆಡಿ ಗೊತ್ತಿವೆ, ಬಟ್ ಅವುಗಳನ್ನ ಡಿಫ್ರೆಂಟ್ ಸೆಟಪ್ ಅಲ್ಲಿ ನೋಡ್ತಾ ಇದೀವಿ ಅನ್ನೋ ತರ. ಅವರು ಇಲ್ಲಿ ಬಂದು ಅದೇ ಕೆಲ್ಸಗಳನ್ನ ಮಾಡ್ತಾ ಇದಾರೆ, ಅವೇ ಗುಣಗಳನ್ನ ಹೊಂದಿದ್ದಾರೆ.
ಇದು ಬರೀ ಸೂಪರ್ಫಿಷಿಯಲ್ ಆಗಿ ಅಷ್ಟೇ ಇರ್ಲಿಲ್ಲ, ಬಟ್ ಅವುಗಳಿಂದ ಒಂದಷ್ಟು ಸಹಾಯ ಕೂಡ ಆಗುತ್ತೆ ಸಿನಿಮಾಗೆ. ತುಂಬಾ ಡೀಟೇಲ್ಸ್ ನ ಆಡ್ ಮಾಡ್ತಾರೆ ಅವರು. ಸೊ ಮೊದಲ ಅರ್ಧದಲ್ಲಿ ಅವ್ರನ್ನ ನೋಡಿದಾಗೆಲ್ಲ ಓ ಇವ್ರು ನಮ್ಮವರು, ನಾವು ನೋಡಿರೋರು ಅನ್ನೋ ಫೀಲ್ ಬರುತ್ತೆ. ಸೊ ಆ ಸಣ್ಣ ಕಾಲ್ ಬ್ಯಾಕ್ ಅಂಡ್ ಆ ಥಾಟ್ ಇಷ್ಟ ಆಯ್ತು ನನ್ಗೆ. ಇನ್ನು ಇಲ್ಲಿದಂತಹ ಎಲಿಮೆಂಟ್ಸ್, ಸಿನಿಮಾದಲ್ಲಿ ಸಾಕಷ್ಟು ಎಲಿಮೆಂಟ್ಸ್ ಇದಾವೆ. ಅಂದ್ರೆ ಸಿನಿಮಾ ಪ್ಯಾಕ್ ಆಗಿದೆ, ಪ್ಯಾಕ್ ಅಲ್ಲ, it is stuffed with lot of things ಅಂತ ಹೇಳ್ತೀನಿ. ಇಂಟರ್ವಲ್ ಆದ ತಕ್ಷಣ I was like okay, ಇದು ಮೊದಲ ಸಿನಿಮಾದ ತರ ಒನ್ ಲೈನ್ ಅಲ್ಲಿ ಇಲ್ಲ, ಅಷ್ಟು ಸಿಂಪಲ್ ಆಗಿಲ್ಲ, ಇಷ್ಟೊಂದು ಇದೆಯಲ್ಲ, ಹೇಗೆ ಕ್ಲೋಸ್ ಆಗುತ್ತೆ, okay what's the final aim ಅಂತ ಆ ಕ್ವಶನ್ ನ ಸುತ್ತ ಸಾಕಷ್ಟು ವಿಷಯಗಳು ಹುಟ್ಕೊಳ್ತವೆ. ಅವುಗಳನ್ನ ಮುಂದೆ ಮಾತಾಡೋಣ. ಬಟ್ ಅದನ್ನ ಬಿಟ್ಟು ಕಥೆ ಅಂತ ತಗೊಂಡಾಗ ಚಾಪ್ಟರ್ 1, ಈ ಚಾಪ್ಟರ್ 1 ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯಗಳಿಂದ ಕೂಡಿತ್ತು ಅಂತ ಹೇಳ್ತೀನಿ. ನಿಮ್ಗೆ ಈ ಪೋರ್ಷನ್ ಬರೀ ಒಂದು ಫಿಲ್ಲರ್ ಅಂತ ಅನ್ಸೋದು ತುಂಬಾ ಕಮ್ಮಿ. ಅದು ಆ ಹೊತ್ತಿಗೆ ಅನ್ಸಿದ್ರು ಕೂಡ ಅದು ಮತ್ತೆಲ್ಲೋ ಲೀಡ್ ಆಗಿ ಆ ಸೀಕ್ವೆನ್ಸ್ಗೂ ಕೂಡ ಸಣ್ಣದಾದ ಇಂಪಾರ್ಟೆನ್ಸ್ ನ ಕೊಡುತ್ತೆ. ಸೊ ಈ ವಿಷಯಗಳಲ್ಲಿ ಸಿನಿಮಾ ತುಂಬಾ ಸ್ಟ್ರಾಂಗ್ ಆಗಿತ್ತು. ಅಂಡ್ ಈವನ್ ರೈಟಿಂಗ್ ಅಂತ ತಗೊಂಡ್ರು ಕೂಡ ಒಂದಷ್ಟು ಒಳ್ಳೆ ಫ್ರೇಮ್ ಗಳನ್ನ ತಂದಿದ್ದಾರೆ ಇವರು. ಸ್ಪೆಷಲಿ ಸೈನಿಕ ಮತ್ತೆ ಈ ಕಡೆ ಇಲ್ಲಿನ ಕ್ಯಾರೆಕ್ಟರ್ ಇಬ್ರು ಹೊಡೆದಾಡಿದ ನಂತರ ಒಟ್ಟಿಗೆ ನೀರ್ ಕುಡಿತಾ ಇರ್ತಾರೆ. ಅಲ್ಲಿ ಬರುವಂತ ಹಾಡಿನ ಸಾಲು ಅದು ಮನ್ಸಿಗೆ ಹೋಗಿದೆ, ಬಟ್ ಮೆದ್ಲಿಗೆ ಹೋಗಿಲ್ಲ ಸದ್ಯಕ್ಕೆ. ಅಂಡ್ then ಸಣ್ಣ ಕೌಂಟರ್ ಡೈಲಾಗ್ಗಳು, ಕ್ವಶನ್ ಮಾಡುವಂಥವು, ಅವುಗಳನ್ನ ಮತ್ತೆ ತಂದು ಕ್ಲೋಸ್ ಮಾಡೋದು. ಈ ಕಡೆ ಅಮ್ಮ ಅವರ ಒಂದು ಡೀಟೇಲಿಂಗ್, ಆಕ್ಚುಲಿ ಆಗ್ಲೇ ಹೇಳಿದ ಹಾಗೆ ಇಷ್ಟು ಎಲಿಮೆಂಟ್ಸ್ ಇದಾವೆ. ಅಂಡ್ ಅವುಗಳ ಮಧ್ಯೆ ಈ ಸಣ್ಣ ಸಣ್ಣ ವಿಷಯಗಳಿಗೆ ಸ್ವಲ್ಪ ಸ್ವಲ್ಪ ಸಮಯ ಸಿಗುತ್ತೆ. ಅಷ್ಟೇ ಟೈಮ್ ಅಲ್ಲಿ ಅವು ಸಖತ್ ಒಳ್ಳೆ ಭಾವನೆಯನ್ನ ಮೂಡಿಸಿದ್ವು ಇದರ ರೈಟಿಂಗ್ ಬಗ್ಗೆ. ಇನ್ನು the Rishab Shetty ಅಂದ್ರೆ ಈ ಸಿನಿಮಾದಿಂದ ಮತ್ತೆ ಅರ್ಥ ಆಗಿದೆ ಏನಂದ್ರೆ, ಕಾಂತಾರದಲ್ಲಿ ಏನು ಒಂದು ಸೀಕ್ವೆನ್ಸ್ ಇತ್ತು, ಅದನ್ನ ಇವರು ಎಷ್ಟು ಸಾರಿ ಮಾಡಿದ್ರು ಕೂಡ ಅದನ್ನ ನಾವು ನೋಡಿದ್ರು ಕೂಡ ಬೇಜಾರಾಗಲ್ಲ ಅಂತ. ಅದು ಇಲ್ಲೂ ಅಷ್ಟೇ ಸ್ಟ್ರಾಂಗ್ ಆಗಿ ಹಿಡಿದಿಟ್ಕೊಳ್ಳುತ್ತೆ. ಅಂಡ್ the placement ಮಾತ್ರ ಸಖತ್ತಾಗಿತ್ತು. ಹೆಚ್ಚು ಹೇಳಲ್ಲ, ಬಟ್ ಅದಕ್ಕೂ ವಿಷಯಗಳು ಆಡ್ ಆಗಿದಾವೆ ಈ ಸಾರಿ. ಓ ಗಾಡ್, ಅದ್ರಲ್ಲಿ ಶೆಟ್ರು ತಿಂದಾಕಿದ್ದಾರೆ. I was like ಅರೆ ಇಷ್ಟೇನಾ, ಇನ್ನೊಂಚೂರ್ ನೋಡ್ಬೇಕು ನಾನು, ಇನ್ನೊಂದ್ಸಾರಿ ಆ ಸೀಕ್ವೆನ್ಸ್ ಇಡಿ ಅನ್ನೋ ಹಾಗೆ ಸಖತ್ತಾಗಿ ತಂದಿದ್ದಾರೆ ಅದನ್ನ. ಈ ಕಡೆ ಅದು ಸರ್ಪ್ರೈಸ್ ರೀತಿಯೂ ಇತ್ತು, ಅಡಿಷನಲ್ ಎಲಿಮೆಂಟ್ ರೀತಿನೂ ಇತ್ತು, ಡೀಟೇಲ್ ರೀತಿನೂ ಇತ್ತು. ಇನ್ನು ಆಕ್ಷನ್ ಸೀಕ್ವೆನ್ಸಸ್ ಆಗ್ಲಿ ಅಲ್ಲೂ ಕೂಡ ಅವರು ಮಿಂಚಿದ್ದಾರೆ ಅಂತ ಹೇಳ್ತೀನಿ. ಇಲ್ಲಿನ ಸೀಕ್ವೆನ್ಸಸ್ ಪಟ ಪಟ ಅಂತ ಮುಗಿತವೆ, because ಹಾಗೆ ಓಡತ್ತೆ ಸಿನಿಮಾ. ಬಟ್ ಆಕ್ಷನ್ ಈಸಿಯಾಗಿ ಇಲ್ಲ ಇಲ್ಲಿ. ಪ್ರತಿ ಫ್ರೇಮ್ ಅಲ್ಲೂ ಕೂಡ ಸ್ಪೆಷಲಿ ಆ ಪ್ರೀ ಇಂಟರ್ವಲ್ ಅಲ್ಲಿ ಬರುವಂತದ್ದು it's difficult. But ಈ ಎರಡು ಸಿನಿಮಾಗಳಿಂದ ರಿಷಬ್ ಅವರು ಬರೀ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಅಲ್ದನೆ ತುಂಬಾ ಒಳ್ಳೆ ಆಕ್ಷನ್ ಹೀರೋ, ಮಾಸ್ ಹೀರೋ ಆಗಿ ತಮ್ಮನ್ನು ತಾವು ಎಸ್ಟಾಬ್ಲಿಷ್ ಮಾಡ್ಕೊಂಡ್ರು. ಅಷ್ಟೇ ಕನ್ವಿನ್ಸಿಂಗ್ ಆಗಿ ಅವರು ಕಾಣಿಸ್ತಾರೆ ಕೂಡ ಈ ರೋಲ್ ಅಲ್ಲಿ. ಇನ್ನು ರಿಷಬ್ ಶೆಟ್ಟಿ ಆಸ್ ಎ ಡೈರೆಕ್ಟರ್ ಆಗಿ ಇಷ್ಟು ದೊಡ್ಡ ಸ್ಕೇಲ್ ನ ಇಷ್ಟೊಂದು ಎಲಿಮೆಂಟ್ಸ್ ಇರುವಂತ ಸಿನಿಮಾವನ್ನ ಆಕ್ಟ್ ಮಾಡ್ತಾ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದೇ ಈ ಆಕ್ಟರ್ ರಿಷಬ್ ಶೆಟ್ಟಿ ಎಷ್ಟು ಸ್ಟ್ರಾಂಗ್ ಆಗಿ ಡಾಮಿನೇಟ್ ಮಾಡಿದ್ರು ಅಂದ್ರೆ ನಾವು ಗ್ಯಾಪ್ ಅಲ್ಲಿ ಆ ಡೈರೆಕ್ಟರ್ ರಿಷಬ್ ಶೆಟ್ಟಿ ಅವ್ರನ್ನ ಮರ್ತೇ ಬಿಡ್ತೀವಿ. ಬಟ್ ಅವರಿಗೊಂದು ದೊಡ್ಡ ಅಪ್ರಿಸಿಯೇಷನ್ ಬರ್ಲೇಬೇಕು ಈ ಸ್ಕೇಲ್ ನ ಸಿನಿಮಾವನ್ನ ಎಕ್ಸಿಕ್ಯೂಟ್ ಮಾಡಿರೋದಕ್ಕೆ. Because second half ಅಲ್ಲಿ ಬ್ರಹ್ಮ ಕಲಶ ಅನ್ನೋ ಒಂದು ಹಾಡು ಬರುತ್ತೆ. ಆ ಹಾಡಲ್ಲಿ ಇರುವಂತ ಸೀಕ್ವೆನ್ಸಸ್ ಹಿಂಗೆ ರಪ್ ಅಂತ ಪಾಸ್ ಆಗ್ತವೆ. ಬಟ್ ಬರೀ ಆ ಒಂದು ಸೆಕೆಂಡ್ಗೆ ಎಷ್ಟು ಎಫರ್ಟ್ ಹೋಗಿರುತ್ತೆ ಅನ್ನೋದು ಅರ್ಥ ಆಗುತ್ತೆ. ಅಂದ್ರೆ it's big, it's huge. But ಅಷ್ಟು ಸಣ್ಣ ಸಮಯ ಆ ಫ್ರೇಮ್ಗಳಿಗೆ ಸಿಕ್ಕಿರೋದು ಅಷ್ಟೇ. ಹೀಗೆ ಇಡೀ ಸಿನಿಮಾವನ್ನ ಇನ್ನೊಂದ್ಸಾರಿ ನೋಡಿದ್ರು ಕೂಡ ಎಲ್ಲೆಲ್ಲಿ ಯಾವ ಸೀಕ್ವೆನ್ಸ್ ಗಳಲ್ಲಿ, ಯಾವ ಫ್ರೇಮ್ ಗಳಲ್ಲಿ ಎಷ್ಟು ಡೆಪ್ತ್ ಇದೆ, ಪ್ರೊಡಕ್ಷನ್ ಡಿಸೈನ್ ಅಲ್ಲಿ ಎಷ್ಟು ವರ್ಕ್ ಹೋಗಿದೆ, ಆ ಸೀಕ್ವೆನ್ಸ್ ಗಳಿಗೆ ಎಷ್ಟು ಸಮಯ ಸಿಕ್ಕಿದೆ, ಇವೆಲ್ಲ ರಿಯಲಿ ತುಂಬಾ ಅಪ್ರಿಶಿಯೇಟ್ ಮಾಡಬೇಕಾಗಿರುವಂತದ್ದು. ಅಂಡ್ ಅಫ್ಕೋರ್ಸ್ ಅದಕ್ಕೆ ಅರವಿಂದ್ ಕಶ್ಯಪ್ ಅವರ ಕೈಚಳಕ ಕೂಡ ಕಾರಣ. I want to mention lot of frames here, but ಮಾಡಲ್ಲ. ಸ್ವಲ್ಪ ರಾತ್ರಿ ಅನ್ನೋದು, ರಾತ್ರಿಯ ಕತ್ತಲು ಅನ್ನೋದು ಆಕ್ಷನ್ ಸೀಕ್ವೆನ್ಸ್ ಗಳನ್ನ ಓವರ್ ಪವರ್ ಮಾಡಿದೆ ಅಂತ ಅನಿಸ್ತು ಅಲ್ಲಲ್ಲಿ. ಬಿಟ್ರೆ ಎಕ್ಸೆಪ್ಷನಲ್ ವರ್ಕ್. ಇನ್ನು ರುಕ್ಮಿಣಿ ವಸಂತ್ ಅವರು ತುಂಬಾ ಒಳ್ಳೆಯ ರೋಲ್, ತುಂಬಾ ಒಳ್ಳೆಯ ಚಾಯ್ಸ್. ಈ ಅಪ್ರೋಚ್ ಅಲ್ಲಿ, ಈ ಥಾಟ್ ಪ್ರೊಸೆಸ್ ಅಲ್ಲಿ long long way to go ಅಂತ ಹೇಳ್ತೀನಿ. ಇನ್ನು ಜಯರಾಮ್ ಅವರು, ಗುಲ್ಶನ್ ಅವರು ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನು ಅಜ್ನೀಶ್ ಅವರು, ಅಜ್ನೀಶ್ ಅವರು ಇಲ್ಲ ಅಂದ್ರೆ ಕಾಂತಾರ ಇಲ್ಲ ಅನ್ನೋ ರೀತಿಯ ವರ್ಕ್ ಅಲ್ಲಿ ಅವರದ್ದು. ಇಲ್ಲೂ ಅಷ್ಟೇನೆ, ಸುಮ್ಮನೆ ಅವರ ಮ್ಯೂಸಿಕ್ ಅಲ್ಲಿ ಫ್ಲೋ ಆಗ್ತಾ ಇರುತ್ತೆ ಸಿನಿಮಾ. Because ಸಾಕಷ್ಟು ಜಾನರ್ ಶಿಫ್ಟ್ ತರ ಆದ್ರೂ ಕೂಡ ಆ ಫ್ಲೋ ಅಂತ ಮಿಸ್ ಆಗೋದು ಕಡಿಮೆ. ಸೊ ಅದು ಮೇನ್ಲಿ ಆ ಬ್ಯಾಲೆನ್ಸ್ ಅಜ್ನೀಶ್ ಅವರಿಂದ ಬಂದಿದೆ ಅಂತ ಹೇಳ್ಬೋದು. ಅಂಡ್ ಸಿನಿಮಾದ ಟೋಟಲ್ ಎಡಿಟ್ ಏನಿದೆ, ಆ ಎಡಿಟ್ ಲಾಕ್ ಆಗಿರೋದು, ಅದನ್ನ ಹಿಡಿದಿಟ್ಕೊಂಡಿರೋದು ಅವರೇ ಅಂತಾನು ಹೇಳ್ಬೋದೇನೋ. ಅಫ್ಕೋರ್ಸ್ ಅವರ ಸೀಕ್ವೆನ್ಸ್ ಗಳಲ್ಲಿ ಅವರು ಮತ್ತೆ ಸಿನಿಮಾವನ್ನ ಇನ್ನೊಂದು ಹಂತಕ್ಕೆ ತಂದು ಕೂರ್ಸಿದ್ದಾರೆ ಕೂಡ. ಇನ್ನು ಈಗ ಇದರ ನೆಗೆಟಿವ್ಸ್ ಕಡೆಗೆ ಬರೋದಾದ್ರೆ, ಮೇನ್ಲಿ ಎರಡು ಪಾಯಿಂಟ್ಸ್ ಇಲ್ಲಿ ಇದ್ದದ್ದು ನಂಗೆ. ಒಂದು ಇದರ ಕಾಮಿಡಿ. ಮೊದಲ ಪಾರ್ಟ್ ನಲ್ಲಿ ಸಿನಿಮಾವನ್ನ ಹಿಡಿದಿಟ್ಟದ್ದು ಈ ಕಾಮಿಡಿನ. ಅದು ಇಲ್ಲೂ ಇತ್ತು, ಚೆನ್ನಾಗೂ ಇತ್ತು, ಬಟ್ ತುಂಬಾ ಆಗೋಯ್ತು ಅಂತ ಅನ್ಸಿದುಂಟು. ಸೀರಿಯಸ್ ವಿಷಯಗಳ ಮಧ್ಯೇನು, ಒಳ್ಳೆ ಆಕ್ಷನ್ ಮಧ್ಯೇನು ಅದು ಬರುತ್ತೆ. ಅದು ಫಸ್ಟ್ ಹಾಫ್ ಅನ್ನ ಸ್ವಲ್ಪ ಡಾಮಿನೇಟ್ ಮಾಡ್ತು ಅಂತಾನೂ ಅನಿಸ್ತು. ನಂತರ ಸೆಕೆಂಡ್ ಹಾಫ್ ನಲ್ಲೂ ಕೂಡ ಮುಖ್ಯವಾದ ಸೀಕ್ವೆನ್ಸ್ ಗಳಲ್ಲಿ ಅದು ಬರುತ್ತೆ. ಸೊ ಅದು ಹೆಚ್ಚಾಗಿದೆ ಅನ್ನೋ ಫೀಲ್ ನ ತರ್ಸಿದೆ ಈ ಸಾರಿ. ಇನ್ನು ಎರಡನೆಯದು, cinema after a point recognise ಮಾಡದೇ ಇರೋ ಲೆವೆಲ್ಗೆ ಹೋಯ್ತು ಅಂತ ಅನಿಸ್ತು. ಅಂದ್ರೆ ನಮ್ಗೆ ಇಲ್ಲಿನ ಎಲಿವೇಶನ್ಸ್ ಆಗ್ಲಿ, ಎಮೋಷನ್ಸ್ ಆಗ್ಲಿ, ಆ ಡಿವಿನಿಟಿ ಆಗ್ಲಿ, ಭಕ್ತಿ ಭಾವ ತಲುಪೋದು ಅವ್ರು ತಲುಪಿದ್ದು ಕಮ್ಮಿ, ಆ ಡೆಪ್ತ್ ಅನ್ನೋದು ಕಮ್ಮಿ ಆಗಿದೆ because of too much of elements ಅಂತ ಅನಿಸ್ತು. ಅಂದ್ರೆ ಇದು ನಮ್ಗೆ ಗೊತ್ತಿದ್ದ ಸಿನಿಮಾನ, ನಾವು ನೋಡ್ತಿದ್ದಂತ ಸಿನಿಮಾನ ಅನ್ನೋ ತರದ ಫೀಲಿಂಗ್. ಸೊ ಆ ಫೀಲಿಂಗ್ ಉಳಿದದಕ್ಕೇನೆ ಇದನ್ನ ಸಮರೈಸ್ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಯ್ತು ಕೂಡ. ಇದರ ಸ್ಕೇಲ್ ಮತ್ತೆ ಇಲ್ಲಿರೋ ಎಲಿಮೆಂಟ್ಗಳು ಈ ಸಿನಿಮಾದ ಸೋಲ್ ಏನಿದೆ ಅದನ್ನ ಡಾಮಿನೇಟ್ ಮಾಡಿವೆ ಅಂತ ಹೇಳ್ಬೋದೇನೋ. ಆದ್ರಿಂದ ಆ ಎಮೋಷನಲ್ ಕನೆಕ್ಟ್ ಅನ್ನೋದು ಕಮ್ಮಿ ಆಗಿದೆ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ಇಲ್ಲಿನ ಎಕ್ಸಾಕ್ಟ್ ಸೀಕ್ವೆನ್ಸ್ ಗಳನ್ನ ತಗೊಂಡು ಹೇಳ್ಬೋದು, ಬಟ್ ಅಫ್ಕೋರ್ಸ್ ಈಗ ಅದನ್ನ ಹೇಳೋದಕ್ಕೆ ಆಗೋದಿಲ್ಲ.